ನಮಸ್ಕಾರ ಸ್ನೇಹಿತರೆ, ಈ ಏಳು ರಾಶಿ ಚಕ್ರದವರು ತುಂಬಾ ಬೇಗ ಶ್ರೀಮಂತರಾಗ್ತಾರೆ. ಹಾಗಾದರೆ ಇವತ್ತಿನ ವಿಡಿಯೋದಲ್ಲಿ ನಾವು ಈ ಏಳು ರಾಶಿಯವರು ಯಾವಾಗ ಶ್ರೀಮಂತರಾಗ್ತಾರೆ ಮತ್ತು ಯಾವ ಒಂದು ಸಮಯದಲ್ಲಿ ಶ್ರೀಮಂತರಾಗ್ತಾರೆ ಅಂತ ತಿಳಿಸ್ಕೊಡ್ತೀವಿ. ಬನ್ನಿ, ಅದಕ್ಕೂ ಮೊದಲು ನೀವು ಕೂಡ ಜ್ಯೋತಿಷ್ ಶಾಸ್ತ್ರವನ್ನು ನಂಬೋದಾದರೆ ಈ ಒಂದು ವಿಡಿಯೋನ ಪ್ರತಿಯೊಬ್ಬರು ಕೂಡ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನೀವಿನ ನಮ್ಮ ದೇವರ ದರ್ಶನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೂ ಬಗ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಪ್ರೆಸ್ ಮಾಡಿ. ಓಂ ಶ್ರೀ ಹೊರನಾಡು ಅನ್ನಪೂರ್ಣೇಶ್ವರಿ ಜ್ಯೋತಿಷ್ಯ ಪೀಠ, ಪಂಡಿತ್ ಶಶಿಧರ್ ಭಟ್. ನಿಮ್ಮ ಜೀವನದ ಸಮಸ್ಯೆಗಳಾದ ವಿದ್ಯೆ, ಆರೋಗ್ಯ, ಹಣಕಾಸು, ಅತ್ತೆ ಸೊಸೆ ಕಿರಿಕಿರಿ, ಪ್ರೀತಿಯಲ್ಲಿ ನಂಬಿ ಮೋಸ, ಸ್ತ್ರೀ ಪುರುಷ ವಶೀಕರಣ, ಶತ್ರುನಾಶ, ಹಣವಶ, ಇನ್ನು ನಿಮ್ಮ ಜೀವನದ ಅನೇಕ ಸಮಸ್ಯೆಗಳಿಗೆ ಇಲ್ಲಿದೆ ಶಾಶ್ವತ ಪರಿಹಾರ. ಮೊಬೈಲ್ ನಂಬರ್ 9900076444. ಈಗಲೇ ಕರೆ ಮಾಡಿ ನಿಮ್ಮ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳಿ. ಸ್ನೇಹಿತರೆ, ಹೌದು, ಏಳು ರಾಶಿ ಚಕ್ರದವರು ಮುಂಬರುವ ದಿನಗಳಲ್ಲಿ ಅತ್ಯಂತ ಶ್ರೀಮಂತ ಆಗ್ತಾರಂತೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಕೆಲವು ರಾಶಿ ಚಕ್ರದವರು ಮುಂದಿನ ದಿನದಲ್ಲಿ ಶ್ರೀಮಂತಿಕೆಯನ್ನು ಅನುಭವಿಸುವರು ಅಂತ ಹೇಳಲಾಗ್ತಾ ಇದೆ. ಮೊದಲನೇದಾಗಿ ಕನ್ಯಾ ರಾಶಿಯವರು. ಈ ರಾಶಿಯವರು ಸಾಧನೆ ಮಾಡೋಕ್ಕೆ ತಮ್ಮದೇ ಆದ ವೈಯಕ್ತಿಕ ಗುರಿಯನ್ನು ಹೊಂದಿರ್ತಾರೆ ಮತ್ತು ಇವರು ತಾವು ಮಾಡುವ ಕೆಲಸಗಳಿಗಾಗಿ ಯಾರ ಸಹಾಯವನ್ನು ಕೂಡ ಬಯಸೋದಿಲ್ಲ. ಇವರು ಮಾಡೋ ಕೆಲಸಗಳಿಗೆ ಸಂಪೂರ್ಣವಾಗಿ ಅರ್ಪಿಸ್ತಾರೆ ಅಂತಲೇ ಹೇಳ್ಬೋದು. ಇವರ ಶ್ರಮಕ್ಕೆ ಯಾವುದೇ ನಿರಾಸೆ ಉಂಟಾಗಲ್ಲ. ಮುಂದಿನ ದಿನಗಳಲ್ಲಿ ಗುರಿ ಸಾಧನೆಯ ಜೊತೆಗೆ ಶ್ರೀಮಂತಿಕೆಯನ್ನು ಕೂಡ ಅನುಭವಿಸ್ಕೊಳ್ತಾರೆ. ಇನ್ನು ಸ್ನೇಹಿತರೆ, ರಾಶಿಯಲ್ಲಿ ಜನಿಸಿದವರು ನಿರ್ಧಾರಯುತ ಪ್ರವೃತ್ತಿಯನ್ನು ಹೊಂದಿರ್ತಾರೆ. ತಾವು ಮಾಡುವ ಕೆಲಸದ ಸಂಪೂರ್ಣ ವಿವರವನ್ನು ಪಡೆಯುವುದು ಇವರ ಒಂದು ಏಳಿಗೆಗಾಗಿ ಎಲ್ಲ ಶ್ರಮವನ್ನು ವಹಿಸ್ತಾರೆ ಅಂತಲೇ ಹೇಳ್ಬೋದು. ಇವರು ತಮ್ಮ ಜೀವನದಲ್ಲಿ ಬಹುಬೇಗ ಶ್ರೀಮಂತಿಕೆ ಹಾಗೂ ಹೆಚ್ಚಿನ ಹಣವನ್ನು ಗಳಿಸ್ಕೊಳ್ತಾರೆ. ಇವರು ತಮ್ಮ ಗುರಿಯನ್ನು ಸಾಧಿಸೋಕೆ ಬೇಕಾದ ಎಲ್ಲ ಕೆಲಸಗಳನ್ನು ಕೂಡ ನೆರವೇರಿಸ್ತಾರೆ ಮತ್ತು ಎಲ್ಲ ಪೂರ್ವ ತಯಾರಿಯನ್ನು ಕೂಡ ಅಚ್ಚುಕಟ್ಟಾಗಿ ಮಾಡಿಕೊಂಡಿರ್ತಾರೆ. ಇನ್ನು ಕಷ್ಟದ ಕೆಲಸವನ್ನು ತುಂಬಾ ಸಹನೆಯಿಂದ ಯಶಸ್ವಿಯಾಗಿ ನಿರ್ವಹಿಸೋದು ಹೇಗೆ ಅನ್ನೋದನ್ನು ಅರಿತಿರ್ತಾರೆ. ಅದೃಷ್ಟದ ಚಿಹ್ನೆ ಇವರಿಗೆ ಭೂಮಿಯಾಗಿರೋದ್ರಿಂದ ಭೂಮಿಗೆ ಸಂಬಂಧಪಟ್ಟಂತೆ ಕೆಲಸಗಳಲ್ಲಿ ಅಥವಾ ಹಣದ ಹೂಡಿಕೆಯಲ್ಲಿ ಯಶಸ್ಸನ್ನು ಕಾಣ್ತಾರೆ ಅಂತಲೇ ಹೇಳ್ಬೋದು. ಇನ್ನು ಸ್ನೇಹಿತರೆ, ಎರಡನೇದಾಗಿ ವೃಶ್ಚಿಕ ರಾಶಿಯವರು. ಈ ರಾಶಿಯವರು ಕೂಡ ಹುಟ್ಟಿದಾಗಿನಿಂದಲೂ ಕೂಡ ದೃಷ್ಟಿಯ ಶಕ್ತಿ ಹಾಗೂ ದಿವ್ಯ ಶಕ್ತಿಯನ್ನು ಹೊಂದಿರ್ತಾರೆ. ಇನ್ನು ಇವರು ಜೀವನದಲ್ಲಿ ಮುಂದೆ ಬರೋಕೆ ತಮ್ಮ ಎಲ್ಲ ಜ್ಞಾನ ಮತ್ತು ಅರ್ಥಗರ್ಭಿತ ಪ್ರವೃತ್ತಿಯನ್ನು ಬಳಸ್ತಾರೆ. ಇವರು ತಾವು ಮಾಡುವ ಕೆಲಸದಲ್ಲಿ ಅತ್ಯಂತ ಪರಿಣಾಮಕಾರಿ ಯಶಸ್ಸನ್ನು ಪಡೆಯೋದ್ರಿಂದ ಮನೆ ಬೇಗ ಶ್ರೀಮಂತಿಕೆಯನ್ನು ಅನುಭವಿಸ್ತಾರೆ ಅಂತಲೇ ಹೇಳ್ಬೋದು. ಈ ರಾಶಿಯವರು ಒಂದು ಅರ್ಥಗರ್ಭಿತ ಮತ್ತು ಅತೀಂದ್ರಿಯ ಸಾಮರ್ಥ್ಯವನ್ನು ಹೊಂದಿರ್ತಾರೆ. ಇವರಲ್ಲಿರುವ ಉತ್ತಮ ಆತ್ಮವಿಶ್ವಾಸದಿಂದಲೇ ಎಲ್ಲವನ್ನು ಸಾಧಿಸಿ ತೋರಿಸ್ತಾರೆ. ಶೈಕ್ಷಣಿಕವಾಗಿ ಉತ್ತಮ ಯಶಸ್ಸು ಹೊಂದುವ ಇವರು ಚಿಕ್ಕ ವಯಸ್ಸಿನಲ್ಲಿ ಅಧಿಕ ಹಣ ಹಾಗೂ ಉತ್ತಮ ಕೆಲಸಗಳನ್ನು ಮಾಡ್ತಾರೆ. ಸುಲಭವಾಗಿ ತಮ್ಮನ್ನು ತಾವು ಹೇಗೆ ಕಾಪಾಡಿಕೊಳ್ಬೇಕು ಅನ್ನೋದನ್ನು ಕೂಡ ಅರ್ಥ ಮಾಡ್ಕೊಂಡಿರ್ತಾರೆ. ತಮ್ಮ ತಪ್ಪುಗಳಿಂದ ಉಂಟಾದ ಪರಿಣಾಮಗಳ ಬಗ್ಗೆ ಸೂಕ್ತ ರೀತಿಯಲ್ಲಿ ಪಾಠವನ್ನು ಕಲಿಸ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ಅದರ ಒಂದು ವಿಶ್ಲೇಷಣೆ ಕೂಡ ಮಾಡ್ತಾರೆ ಅಂತಲೇ ಹೇಳ್ಬಹುದು. ಇನ್ನು ಮೂರನೇದಾಗಿ ಸಿಂಹರಾಶಿಯವರು ಕೂಡ. ಈ ರಾಶಿಯವರು ಹುಟ್ಟಿದಾಗಿನಿಂದಲೂ ನಾಯಕತ್ವದ ಪ್ರವೃತ್ತಿಯನ್ನು ಪಡೆದುಕೊಂಡು ಸಾಧ ಬಂದಿರ್ತಾರೆ. ಇವರು ಅಧಿಕಾರವನ್ನು ಪಡೆಯುವುದರಲ್ಲಿ ಪ್ರಮುಖ ವ್ಯಕ್ತಿಗಳಾಗಿರ್ತಾರೆ. ಜೊತೆಗೆ ಹೆಚ್ಚು ಜವಾಬ್ದಾರಿಯುತ ವ್ಯಕ್ತಿಗಳಾಗಿ ಮಿಂತಾರೆ ಅಂತಲೇ ಹೇಳ್ಬೋದು. ಉತ್ತಮ ಕೆಲಸ ಹಾಗೂ ಖ್ಯಾತಿಯನ್ನು ಪಡೆಯಲು ಜೀವನದಲ್ಲಿ ಅತ್ಯಂತ ಶ್ರೀಮಂತಿಕೆಯನ್ನು ಅನುಭವಿಸ್ತಾರೆ. ಇನ್ನು ಈ ರಾಶಿಯಲ್ಲಿ ಜನಿಸಿದ ಒಂದು ಅತ್ಯಂತ ಶಕ್ತಿಯುತರು, ಉತ್ಸಾಹಿಗಳು ಮತ್ತು ಆಶಾವಾದಿಗಳು, ಹಾಗೆ ಮನಸ್ಸನ್ನು ರಂಜಿಸುವ ಗುಣವನ್ನು ಹೊಂದಿರ್ತಾರೆ. ಇನ್ನು ಸ್ನೇಹಿತರೆ, ಮೂರನೇದಾಗಿ ಮೇಷರಾಶಿ, ನಾಲ್ಕನೇದಾಗಿ ತುಲಾರಾಶಿ, ಐದನೇದಾಗಿ ಕುಂಭರಾಶಿ, ಆರನೇದಾಗಿ ಮೀನರಾಶಿ, ಏಳನೇದಾಗಿ ವೃಷಭ ರಾಶಿ. ನೋಡಿ ಸ್ನೇಹಿತರೆ, ಏಳು ರಾಶಿಯವರು ಅತಿ ಬೇಗ ಈ ಒಂದು ತಿಂಗಳಲ್ಲಿ ಅತ್ಯಂತ ಬೇಗನೆ ಶ್ರೀಮಂತರಾಗ್ತಾರೆ ಅಂತಲೇ ಹೇಳ್ಬಹುದು. ಸ್ನೇಹಿತರೆ, ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಅಥವಾ ಇಲ್ಲದಿದ್ದರೂ ನಿಮ್ಮ ಮನೆ ದೇವರನ್ನು ಕಮೆಂಟ್ ಮಾಡಿ ಹಾಗೂ ಈ ಒಂದು ವಿಡಿಯೋಗೆ ಲೈಕ್ ಕೊಟ್ಟು ಎಲ್ಲ ಕಡೆ ಶೇರ್ ಮಾಡಿ.